ಸನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಸನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಸನಿತ್ಯ ಉಪಲಬ್ಧಿ ಸ್ವರೂಪೋಹಮಾತ್ಮ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಕಳೆದ ಸಂಚಿಕೆಯಲ್ಲಿ ಮಂಗಳಾಚರಣೆಯ ವಿಷಯವಾಗಿ ಕಿಂಚಿತ್ತು ಪ್ರಸ್ತಾವನೆಯನ್ನ ಮಾಡಿ, ಮಂಗಳಾಚರಣೆಯ ವಿಷಯವಾಗಿರ್ತಕ್ಕಂತಹ ಚರ್ಚೆಗಳನ್ನ ಕೆಲವುದು ಮಾಡಿ ಅಲ್ಲಿಗೆ ನಿಲ್ಲಿಸಿದ್ದೆವು. ಈ ಸಂಚಿಕೆಯಲ್ಲಿ ಮುಂದುವರೆದ ಭಾಗವಾಗಿ ಪ್ರಥಮ ಶ್ಲೋಕದ ಸಂಪೂರ್ಣ ವ್ಯಾಖ್ಯಾನವನ್ನ ನಾವು ನೋಡೋಣ. ಒಮ್ಮೆ ಪ್ರಥಮ ಶ್ಲೋಕವನ್ನ ಓದೋಣ. ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ ನಿರಸ್ತಾಖಿಲೋಪಾದಿರಾಕಾಶಕಲ್ಪಃ ರವಿರ್ಲೋಕಚೇಷ್ಠಾ ನಿಮಿತ್ತಂ ಯಥಾ ಯಃ ಸ ನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಅಲ್ಲಿ ಮಂಗಳಾಚರಣೆಯ ವಿಷಯವಾಗಿ ಪ್ರಾರಂಭದಲ್ಲಿ ಬಂತು. ನಾವು ವಾಸ್ತವವಾಗಿ ಒಂದು ವಿಷಯವನ್ನ ಸರಿಯಾಗಿ ಮನಸ್ಸಿಗೆ ತಂದ್ಕೋಬೇಕು. ಅದೇನು ಅಂತಂದ್ರೆ, ಮಂಗಳಾಚರಣೆ ಯಾರಿಗೆ ವಿಹಿತ ಅಂತಂದ್ರೆ, ಯಾರೊಬ್ಬರು ಲೌಕಿಕರಾಗಿದ್ದು ಅಥವಾ ಪ್ರವೃತ್ತಿಯಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡಿದ್ದಾರೋ ಅವರಿಗೆ ಮಂಗಳಾಚರಣೆ ಇತ್ಯಾದಿ ವಿಷಯಗಳು ವಿಹಿತ ಮತ್ತು ಪ್ರಕೃತ. ಆದರೆ ಇಲ್ಲಿ ಆಚಾರ್ಯರು, ಹಸ್ತಾಮಲಕಾಚಾರ್ಯರು, ಅವರು ಈ ಪ್ರವೃತ್ತಿ ಧರ್ಮದಲ್ಲಿಯೇ ಇಲ್ಲದೆ ಜ್ಞಾನಿಯಾಗಿ ಸ್ವಯಂ ಪ್ರಕಾಶವಾಗಿರ್ತಕ್ಕಂತಹ ಆ ಆತ್ಮತತ್ವದಲ್ಲಿ ನೆಲೆ ನಿಂತಿದ್ದಾರೆ. ಅಂತಹ ಜೀವನ್ಮುಕ್ತ ಪುರುಷರಿಗೆ ಈ ಮಂಗಳಾಚರಣೆಯ ವಿಷಯಗಳಾಗಲಿ, ಅದರಿಂದ ಬರ್ತಕ್ಕಂತಹ ದೋಷಗಳಾಗಲಿ, ಇವು ಯಾವುದೂ ಅವರಿಗೆ ಬಾಧಿಸೋದಿಲ್ಲ ಅಂತ ಇದನ್ನ ನಾವು ಪ್ರಥಮವಾಗಿ ಮನಸ್ಸಿಗೆ ಚೆನ್ನಾಗಿ ತಂದ್ಕೋಬೇಕು.
ಈಗ ಶ್ಲೋಕವನ್ನ ನೋಡೋಣ. ಅಲ್ಲಿ ಹೇಳ್ತಾರೆ, ಪ್ರಕೃತಂ ಅನುಸರಾಮಃ ಮನಶ್ಚ ಚಕ್ಷುಷಿ ಮನಶ್ಚ ಚಕ್ಷುಶ್ಚ ಮನಶ್ಚಕ್ಷುಷಿ ತೇ ಆದಿಹಿ ಯೇಷಾಂ ತಾನಿ ಮನಶ್ಚಕ್ಷುರಾದೀನಿ ಅಂತ ಹೇಳ್ತಾರೆ. ಮನಶ್ಚ ಚಕ್ಷುಶ್ಚ ಮನಶ್ಚಕ್ಷುಷಿ ಎಲ್ಲಿದೆ ಅಂತಂದ್ರೆ ಪ್ರಥಮ ಚರಣದಲ್ಲಿದೆ. ಮನಶ್ಚಕ್ಷುರಾದಿ ಪ್ರವೃತ್ತೌ ಎಂಬುವ ಕಡೆ ಮನಶ್ಚಕ್ಷುಷಿ ಅಂತ ಇದೆ. ತೇ ಆದಿಹಿ ಯೇಷಾಂ ತಾನಿ ಮನಶ್ಚಕ್ಷುರಾದೀನಿ, ಅದು ದ್ವಂದ್ವ ಸಮಾಸವಾಗಿದೆ. ಅದನ್ನ ಬಿಡಿಸಿ ತೋರಿಸ್ತಾ ಇದ್ದಾರೆ ಇಲ್ಲಿ. ಮನಶ್ಚ ಚಕ್ಷುಶ್ಚ ಮನಶ್ಚಕ್ಷುಷಿ ತೇ ಆದಿಹಿ ಯೇಷಾಂ ತಾನಿ ಮನಶ್ಚಕ್ಷುರಾದೀನಿ. ಮುಂದೆ ಹೇಳ್ತಾರೆ, ಆದಿಶಬ್ದ ಪ್ರತ್ಯೇಕಂ ಅಭಿಸಂಬದ್ಧತೆ ಅಂತ. ಅಂದರೆ ಈ ಆದಿ ಮನಶ್ಚಕ್ಷುಹು ಆದಿ ಅಂತ ಇದೆಯಲ್ಲ, ಆ ಆದಿ ಶಬ್ದ ಪ್ರತ್ಯೇಕಂ ಅಭಿಸಂಬದ್ಧತೆ ಅಂದ್ರೆ ಮನಸ್ಸಿಗೆ ಸಪರೇಟ್ ಆಗಿ ಮನಶ್ಚ ಆದಿ, ಆಮೇಲೆ ಚಕ್ಷುಶ್ಚ ಆದಿ ಅಂತ ಬಿಡಿಸಿ ಎರಡಕ್ಕೂ ಸಂಬಂಧವನ್ನ ಪಡಿಸಿಕೊಳ್ಳಬೇಕು ಅಂತ ಅರ್ಥ. ಆದಿ ಶಬ್ದ ಪ್ರತ್ಯೇಕಂ ಅಭಿಸಂಬದ್ಧತೆ ತತಶ್ಚ ಅಯಮರ್ಥೋ ಭವತಿ. ಆಗ ಪ್ರತ್ಯೇಕವಾಗಿ ಮನಸ್ಸಿಗೆ ಆದಿಶಬ್ದವನ್ನು ಚಕ್ಷುಷಿಗೆ ಆದಿಶಬ್ದವನ್ನು ಹಾಕಿದಾಗ ಆಗ ಈ ಅರ್ಥವೂ ಬರುತ್ತೆ ಅಂತ ಹೇಳ್ತಾರೆ. ಮನ ಆದೀನಾಂ, ಅವಾಗ್ಲೇ ಹೇಳಿದಂತೆ ಮನಶ್ಚ ಎಂಬುವ ಕಡೆ ಆದಿ ಶಬ್ದವನ್ನ ಹಾಕಿದಾಗ ಮನ ಆದೀನಾಂ ಅಂತ ಬರುತ್ತೆ. ಈಗ ಮನ ಆದೀನಾಂ ಎಂಬುವ ಕಡೆ ಏನೇನು ಆ ಆದಿ ಶಬ್ದದಲ್ಲಿ ಅಡಗಿದೆ ಅಂತ ಗ್ರಂಥಕಾರರು ಭಗವತ್ಪಾದಾಚಾರ್ಯರು ಭಾಷ್ಯದಲ್ಲಿ ವಿಸ್ತರಿಸ್ತಾ ಇದ್ದಾರೆ ಇಲ್ಲಿ. ಮನ ಆದೀನಾಂ ಮನೋ ಅಹಂಕಾರ ಬುದ್ಧಿ ಚಿತ್ತಾನಾಂ ಚತುರ್ಣಾಂ ಅಂತಃಕರಣಾನಾಂ ಅಂತ ಹೇಳ್ತಾ ಇದ್ದಾರೆ. ಅಂತಃಕರಣಾನಾಂ ಅಂತ ಒಂದು ಪದವನ್ನ ಪ್ರಯೋಗ ಮಾಡಿದ್ದಾರೆ. ಕರಣಾನಾಂ ಅಂತಂದ್ರೆ ಒಂದು ಸಾಧನೆಯನ್ನ ಮಾಡಲು, ಒಂದು ಕರ್ಮವನ್ನ ಮಾಡಲು ಬೇಕಾಗಿರ್ತಕ್ಕಂತಹ ಒಂದು ವಸ್ತು. ಇಲ್ಲಿ ಸಾಧನೆಯೋ ಕೆಲಸವೋ ಕಾರ್ಯವೋ ಕರ್ಮವೋ ಮಾಡುವುದು ಈ ಮನಸ್ಸು ಒಳಗಡೆ ಇರ್ತಕ್ಕಂತಹ ಕರಣವಾಗಿರೋದ್ರಿಂದ, ಒಳಗಡೆ ಇರ್ತಕ್ಕಂತಹ ಸಾಧನವಾಗಿರೋದ್ರಿಂದ ಇದು ಅಂತಃಕರಣಾನಾಂ ಅಂತ ಬಳಸಿದ್ದಾರೆ. ಚತುರ್ಣಾಂ ಅಂತಃಕರಣಾನಾಂ, ನಾಲ್ಕು ಅಂತಃಕರಣಗಳು ಅಂತ ಹೇಳಿದ್ದಾರೆ. ಅದು ಯಾವುದು ಅಂತಂದ್ರೆ ಮನಃ, ಅಹಂಕಾರ, ಬುದ್ಧಿ, ಚಿತ್ತ ಅಂತ ನಾಲ್ಕು ಅಂತಃಕರಣಗಳು. ಮನಃ, ಅಹಂಕಾರ, ಬುದ್ಧಿ, ಚಿತ್ತಾನ, ನಾಲ್ಕು ಅಂತಃಕರಣಗಳು. ಈಗ ಒಂದೊಂದನ್ನು ಅದಕ್ಕಿರ್ತಕ್ಕಂತಹ ಲಕ್ಷಣ, ಒಂದೊಂದು ಪದಕ್ಕೂ ಇರ್ತಕ್ಕಂತಹ ವಿವರಗಳನ್ನ ನೋಡೋಣ. ಈಗ ಮನಃ ಅಂತಂದ್ರೆ ಮನಸ್ಸಿಗೆ ಶಾಸ್ತ್ರದಲ್ಲಿ ಇರ್ತಕ್ಕಂತಹ ಲಕ್ಷಣ ಸಂಕಲ್ಪ ವಿಕಲ್ಪಾತ್ಮಕಂ ಮನಃ ಅಂತ ಇದೆ. ಅಂದ್ರೆ ಈಗ ಒಂದು ಕೆಲಸವನ್ನ ಮಾಡ್ಬೇಕು ಅಂತಂದಾಗ ಈ ಕೆಲಸವನ್ನ ಮಾಡ್ಬೇಕಾ, ಈ ಕೆಲಸವನ್ನ ಮಾಡಬಾರ್ದಾ, ಈ ಕೆಲಸ ಹೀಗ ಅಥವಾ ಈ ಕೆಲಸ ಹಾಗ, ಇದೆರಡರಲ್ಲಿ ಯಾವ್ದು ಸರಿ, ಇದು ಸರಿಯಾ, ಇದು ತಪ್ಪಾ ಅಂತ ಆ ಕಡೆ ಈ ಕಡೆ ಚಂಚಲವಾಗಿ ದ್ವಂದ್ವವಾಗಿರ್ತಕ್ಕಂತಹ ಭಾವನೆಗಳನ್ನ ನಮಗೆ ತಂದು ಒಡ್ಡೋದು ಮನಸ್ಸು. ಶಾಸ್ತ್ರದಲ್ಲಿ ಅದಕ್ಕೆ ಹೇಳ್ತಾರೆ ಸಂಕಲ್ಪ ವಿಕಲ್ಪಾತ್ಮಕಂ ಮನಃ, ಅದು ಮನಃ. ಮುಂದೆ ಇರ್ತಕ್ಕಂತಹ ಪದ ಅಹಂಕಾರ. ಅಹಂಕಾರ ಅಂತಂದ್ರೆ ಇಲ್ಲಿ ಅಂದ್ರೆ ಲೌಕಿಕವಾಗಿ ಒಂದು ಅಹಂಕಾರವನ್ನ ಪದಪ್ರಯೋಗದಲ್ಲಿ ಮಾಡ್ತಾರಲ್ಲ, ಆ ಅಹಂಕಾರ ಅಲ್ಲ ಇಲ್ಲಿ. ಇಲ್ಲಿ ಅಹಂಕಾರ ಅಂತಂದ್ರೆ ಅಹಂ ಎನ್ನುವ ಒಂದು ಭಾವನೆ, ಅಂದ್ರೆ ನಾನು ಮಾಡುತ್ತಿದ್ದೇನೆ ಇತ್ಯಾದಿ ಭಾವನೆಗಳೆಲ್ಲ ಅಹಂಕಾರ. ಮುಂದೆ ಇರೋದು ಬುದ್ಧಿ. ಮನೋ, ಅಹಂಕಾರ, ಬುದ್ಧಿ. ಬುದ್ಧಿಗೆ ಲಕ್ಷಣ ಏನು ಶಾಸ್ತ್ರದಲ್ಲಿ ಅಂತಂದ್ರೆ ನಿಶ್ಚಯಾತ್ಮಿಕ ಬುದ್ಧಿ ಅಂತ. ಯಾವುದೊಂದು ಕೆಲಸವನ್ನ ಮಾಡ್ಬೇಕಾದ್ರೆ ನಿಶ್ಚಯವನ್ನ ಮಾಡ್ಕೊಳ್ಳುತ್ತೋ, ಇದು ಹೀಗೆ, ಇದೇ ಸರಿ ಅಂತ ಒಂದು ಕರಣ ನಮ್ಗೆ ತೋರ್ಸ್ಕೊಡುತ್ತೆ, ನಿಶ್ಚಯವನ್ನ ಮಾಡಕ್ಕೆ ಸಹಾಯ ಮಾಡುತ್ತೆ. ಆ ಕರಣಕ್ಕೆ ಹೆಸರು ಬುದ್ಧಿ. ಈಗ ಮನಸ್ಸು ಸಂಕಲ್ಪ ವಿಕಲ್ಪಾತ್ಮಕವಾಗಿರ್ಬೇಕಾದ್ರೆ ಬುದ್ಧಿ ನಿಶ್ಚಯಾತ್ಮಿಕವಾಗಿರುತ್ತೆ, ಅದಕ್ಕೆ ಬುದ್ಧಿ ಅಂತ. ಚಿತ್ತ, ಮುಂದಿನ ನಾಲ್ಕನೇದು ಚಿತ್ತ. ಚಿತ್ತ ಅಂತಂದ್ರೆ Vedanta ಶಾಸ್ತ್ರದಲ್ಲಿ ಚಿತ್ತಕ್ಕೆ ಇರ್ತಕ್ಕಂತಹ ಹೆಸರು ವಾಸನೆ ಅಂತ. Vedanta ಶಾಸ್ತ್ರದಲ್ಲಿ ಚಿತ್ತಕ್ಕೆ ವಾಸನೆ ಅಂತ ಪದಪ್ರಯೋಗ, ಅಥವಾ ಅದನ್ನ ಹಾಗೆ ಅರ್ಥ ಮಾಡ್ಕೋತಾರಲ್ಲಿ. ಅಂದ್ರೆ ಈ ಚಿತ್ತ ಹೇಗಿರುತ್ತೆ ಅಂತಂದ್ರೆ, ಒಂದು ಲೌಕಿಕವಾಗಿ ಅರ್ಥ ಮಾಡಿಸಬೇಕಂದ್ರೆ ಒಂದು ಗೋದಾಮಿನ ತರ ಇರುತ್ತೆ. ಆ ಗೋದಾಮಿನಲ್ಲಿ ಈ ಎಲ್ಲ ಈ ಜನ್ಮದಲ್ಲಿ ಇರ್ತಕ್ಕಂತಹ ಎಲ್ಲ ಅನುಭವಗಳ, ಪ್ರಸಂಗಗಳ ಸೇಕರಣೆ ಆ ಗೋದಾಮಿನಲ್ಲಿ ಆಗೋ ತರ. ನಮ್ಗಿರ್ತಕ್ಕಂತಹ ಒಳ್ಳೆಯ ಅನುಭವ, ಕೆಟ್ಟ ಅನುಭವ, ಸುಖದ ಅನುಭವ, ದುಃಖದ ಅನುಭವ, ಇದೆಲ್ಲ ಎಲ್ಲಿರುತ್ತೆ ಅಂತಂದ್ರೆ ಚಿತ್ತದಲ್ಲಿರುತ್ತೆ. ಅಲ್ಲಿ ಒಂದು ಸೇಕರಣೆಯಾಗಿ ಇರುತ್ತೆ. ಆ ಸಂದರ್ಭ ಬಂದಾಗ, ಅನುಕೂಲವಾಗಿರ್ತಕ್ಕಂತಹ ಸಂದರ್ಭ ಬಂದಾಗ್ಲೋ ಪ್ರತಿಕೂಲವಾಗಿರ್ತಕ್ಕಂತಹ ಸಂದರ್ಭ ಬಂದಾಗ್ಲೋ ಚಿತ್ತದಿಂದ ಈ ಅನುಭವದ ವಾಸನೆ ಎದ್ದು ಆ ಸಂದರ್ಭಕ್ಕೆ ಅನುಗುಣವಾಗಿ ನಡೆಸುವಂತೆ ಮಾಡುತ್ತೆ.
ಇದಕ್ಕೆ ಚಿತ್ತ ಅಂತ ಹೆಸರು. ಇನ್ನು ಆಂಗ್ಲದಲ್ಲಿ ಹೇಳಬೇಕಂದ್ರೆ ಒಂದು ಸ್ಟೋರ್ ಹೌಸ್ ಆಫ್ ಮೆಮೊರೀಸ್ ಅಂತ ಇಟ್ಕೋಬಹುದು. ಇದು ನಾಲ್ಕು ಅಂತಃಕರಣಗಳು. ಅದನ್ನೇ ಹೇಳ್ತಾರೆ ಮನ ಆದೀನಾಂ ಮನಃ ಅಹಂಕಾರ ಬುದ್ಧಿ ಚಿತ್ತಾನಾಂ ಚತುರ್ಣಾಂ ಅಂತಃಕರಣಾನಾಂ ತಥಾ. ಈಗ ಮನಾದೀನಾಂ ಅಂತ ಹೇಳಿದ್ರಲ್ಲ, ಅದ್ರದ್ದು ಮನ ಆದೀನಾಂ ಅಲ್ಲಿ ಇರ್ತಕ್ಕಂತಹ ನಾಲ್ಕು ಅಂತಃಕರಣಗಳನ್ನ ಹೇಳಿ ಮುಗ್ಸಾಯ್ತು. ಈಗ ಚಕ್ಷುರಾದೀನಾಂ ಅಂತ ಹೇಳಿದ್ರಲ್ಲ, ಆ ಚಕ್ಷುರಾದೀನಾಂ ಅಲ್ಲಿರ್ತಕ್ಕಂತಹ ಆದಿಪದದ ಶಬ್ದದಲ್ಲಿ ಏನೇನು ಸೇರ್ಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ತಥಾ ಚಕ್ಷುರಾದೀನಾಂ ಚಕ್ಷುಹು ತ್ವಕ್ ಶ್ರೋತ್ರ ಜಿಹ್ವಾ ಘ್ರಾಣಾನಾಂ ಪಂಚಬುದ್ಧಿ ಇಂದ್ರಿಯಾಣಾಂ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ತಥಾ ಚಕ್ಷುಹು ಅಂತಂದ್ರೆ ಚಕ್ಷುಸು ಅಂತಂದ್ರೆ ಕಣ್ಣು, ತ್ವಕ್ ಅಂತಂದ್ರೆ ಚರ್ಮ, ಶ್ರೋತ್ರ ಅಂತಂದ್ರೆ ಕಿವಿ, ಘ್ರಾಣಾನಾಮ್ ಅಂತಂದ್ರೆ ಮೂಗು. ಅಂದ್ರೆ ಐದು ಪಂಚ ಇಂದ್ರಿಯಗಳು, ಅದನ್ನೇ ಶಾಸ್ತ್ರದಲ್ಲಿ ಪಂಚಬುದ್ಧಿ ಇಂದ್ರಿಯಾಣ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಏವಂ ವಾಕ್ಪಾಣಿಪಾದಪಾಯೂಪಸ್ಥಾನಾನಾಂ ಪಂಚಕರ್ಮೇಂದ್ರಿಯಾಣಾಂ. ಈಗ ಇರ್ತಕ್ಕಂತಹ ಬೇರೆ ಇಂದ್ರಿಯಗಳನ್ನ ಹೇಳ್ತಾ ಇದ್ದಾರೆ, ಕರ್ಮೇಂದ್ರಿಯಗಳನ್ನ ಹೇಳ್ತಾ ಇದ್ದಾರೆ. ಅಂತಃಕರಣದಲ್ಲಿ ಮನ, ಅಹಂಕಾರ, ಬುದ್ಧಿ, ಚಿತ್ತ. ಕರ್ಮೇಂದ್ರಿಯ ಅಲ್ಲ, ಬುದ್ಧೇಂದ್ರಿಯಗಳ ಪಂಚಬುದ್ಧೇಂದ್ರಿಯಗಳಲ್ಲಿ ಚಕ್ಷುಸ್ಸು, ಶ್ರೋತ್ರ, ಜಿಹ್ವ, ತ್ವಕ್, ಘ್ರಾಣವನ್ನ ಹೇಳಿದ್ರು. ಈಗ ಕರ್ಮೇಂದ್ರಿಯಗಳನ್ನ ಹೇಳ್ತಾ ಇದ್ದಾರೆ. ವಾಕ್ಪಾಣಿಪಾದ ಪಾಯೂಪಸ್ಥಾನಾನಾಂ ಅಂತಂದ್ರೆ, ವಾಕ್ಪಾಣಿಪಾದ ಪಾಯೂಪಸ್ಥಾನಾನಾಂ ಅಂತಂದ್ರೆ ಕೈ, ಕಾಲು, ಮಾತು ಮುಂತಾದವುಗಳು, ಇದೆಲ್ಲ ಯಾವುದು ಕೆಲಸ ಮಾಡಕ್ಕೆ ಪ್ರಯೋಜನವಾಗಿದೆಯೋ, ಕರಣಗಳಾಗಿದೆಯೋ ಅವುಗಳು ಪಂಚಕರ್ಮೇಂದ್ರಿಯಾಣ ಅಂತ ಇವಾಗ ಮನಶ್ಚಕ್ಷುರಾದಿ ಅಂತ ಪದಕ್ಕೆ ಬಿಡಿಸಿ ಇಷ್ಟು ವ್ಯಾಖ್ಯಾನವನ್ನ ಮಾಡಿದ್ದಾರೆ. ಮುಂದೆ ಹೇಳ್ತಾರೆ ಪ್ರವೃತ್ತೌ ಸ್ವಸ್ವ ವ್ಯಾಪಾರೇ ಅಂತ. ಅಂದ್ರೆ ಅವುಗಳು ಅಂದ್ರೆ ಮೇಲೆ ಇದಕ್ ಮುಂಚೆ ನಾವು ಹೇಳಿರ್ತಕ್ಕಂತಹ ಅಂತಃಕರಣಗಳು, ಪಂಚಬುದ್ಧೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಅವುಗಳ ವ್ಯಾಪಾರಗಳು ಅಂದ್ರೆ ಅವು ಅವುಗಳ ಕೆಲಸ, ಅವಗಳ ಕೆಲಸವನ್ನ ಮಾಡಕ್ಕೆ ಸ್ವ ಸ್ವ ವ್ಯಾಪಾರೇ ನಿಮಿತ್ತಂ ಹೇತುಹು. ಹೇತುಹು ಅಂತಂದ್ರೆ ನಿಮಿತ್ತ ಅಂತ, ಹೇತುಹು ಅಂತಂದ್ರೆ ಕಾರಣ. ಯಹ ಯಾರು, ಸಹ ಅಹಂ ಆತ್ಮೇತಿ ಸಂಬಂಧ ಅಂದ್ರೆ ಯಾರೊಬ್ಬರು ಇವುಗಳಿಗೆಲ್ಲ ಕಾರಣರಾಗಿರುವವರೋ ಸಹ ಅದು ಆ ಆತ್ಮತತ್ವವೇ ನಾನು, ಸಹ ಅಹಂ ಆತ್ಮ ಅಂತ ಅನ್ವಯ.
ಈಗ ಆತ್ಮ ಅಂತ ಹೇಳಾಯ್ತು, ಆ ಆತ್ಮತತ್ವ ಹೇಗಿದೆ ಅಂತ ಹೇಳ್ತಾ ಇದ್ದಾರೆ. ಸ ಕೀದೃಶಂ ಇತ್ಯಾಕಾಂಕ್ಷಾಯಾಮ್ ಆಹ ನಿತ್ಯೋಪಲಬ್ಧಿ ಇತಿ ಅಂತ ಹೇಳ್ತಾ ಇದ್ದಾರೆ. ಆ ಆತ್ಮತತ್ವ ಹೇಗಿದೆ ಅಂತಂದ್ರೆ ಹೇಳ್ತಾರೆ ನಿತ್ಯೋಪಲಬ್ಧಿ. ಆ ನಿತ್ಯೋಪಲಬ್ಧಿ ಪುನಃ ದ್ವಂದ್ವ ಸಮಾಸ, ಅದನ್ನ ಹೇಳ್ತಾರೆ ನಿತ್ಯಾಚ ಅಸೌ ಉಪಲಬ್ಧಿಶ್ಚ ಇತಿ ನಿತ್ಯೋಪಲಬ್ಧಿ ಸಾ ಸ್ವರೂಪ ಯಸ್ಯ ಸ ತಥೋಕ್ತಃ ಅಂತ ಹೇಳ್ತಾರೆ. ನಿತ್ಯ ಅಂತಂದ್ರೆ ಯಾವಾಗಲೂ ಇರುವಂತದ್ದು, ಅದಕ್ಕೆ ನಾಶವೇ ಇಲ್ಲ. ಉಪಲಬ್ಧಿ ಅಂತಂದ್ರೆ ಯಾವುದೊಂದು ಅರಿವು, ಬೋಧ, ಜ್ಞಾನ ಸ್ವರೂಪವಾಗಿದೆಯೋ, ಅಂದ್ರೆ ಇಲ್ಲಿ ನಾನು ಎಂತಕ್ಕಂತಹ ಒಂದು ಶುದ್ಧ ಅನುಭವ ಅದಿರುವುದರಿಂದ ಯಾವಾಗ್ಲೂ ನಿತ್ಯವಾಗಿಯೂ ಅನುಭವ ವೇದ್ಯವಾಗಿಯೂ ಯಾವ ಜ್ಞಾನ ಇದೆಯೋ ಅದು ನಿತ್ಯೋಪಲಬ್ಧಿ. ನಮಗೆಲ್ಲ ಸ್ವಾಭಾವಿಕವಾಗಿರ್ತಕ್ಕಂತಹ ಜ್ಞಾನ ನಾನಿದ್ದೀನಿ ಅಂತಕ್ಕಂತಹ ಅನುಭವ ನಿತ್ಯೋಪಲಬ್ಧಿ. ಆ ಆತ್ಮತತ್ವವೇ ನಾನು ಅಂತ ಹೇಳ್ತಾ ಇದ್ದಾರೆ. ಈಗ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಆ ಆತ್ಮತತ್ವ ಹೇಗಿದೆ ಅಂತಕ್ಕಂತಹ ಅಂತಕ್ಕೆ ಒಂದು ಉದಾಹರಣೆಯನ್ನ, ಲೌಕಿಕವಾಗಿರ್ತಕ್ಕಂತಹ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ, ನಮಗೆ ಅರ್ಥ ಆಗಲಿ ಅಂತ. ರವಿಹಿ ಆದಿತ್ಯ ಯಥಾ ಏನ ಪ್ರಕಾರೇಣ ಪ್ರಕಾಶತ್ವೇನ ಲೋಕಾನಾಂ ಚೇಷ್ಟಾಯಾಂ ಸ್ಪಂದನೆ ನಿಮಿತ್ತಂ ಹೇತುಃ ತಥೈವ ಅಧಿಷ್ಠಾತೃತ್ವೇನ ಯಃ ನಿಮಿತ್ತಂ ಸಹ ಅಹಂ ಆತ್ಮ ಇತ್ಯರ್ಥಃ ಇತಿ ಇಯಂ ದೃಷ್ಟಿಃ ಆತ್ಮಜ್ಞಾನೋಪಾಯತ್ವೇನ ದರ್ಶಿತ ಅಂತ ಹೇಳ್ತಾರೆ. ಈಗ ಅದನ್ನ ಬಿಡಿಸಿ ನೋಡೋಣ. ರವಿಹಿ ಆದಿತ್ಯ ಅಂದ್ರೆ, ರವಿಹಿ ಆದಿತ್ಯ ಅಂತಂದ್ರೆ ಎಲ್ಲ ಗೊತ್ತಿರುವ ವಿಷಯವೇ, ಸೂರ್ಯ. ಆದಿತ್ಯ ಯಥಾ ಏನ ಪ್ರಕಾರೇಣ ಪ್ರಕಾಶಕತ್ವೇನ ಲೋಕಾನಾಂ ಚೇಷ್ಟಾಯಾಂ ಸ್ಪಂದನೆ ನಿಮಿತ್ತಂ ಹೇತುಹು ಅಂತಂದ್ರೆ, ಪ್ರಕಾಶಕತ್ವೇನ ಲೋಕಾನಾಂ ಚೇಷ್ಟಾಯಾಂ ಸ್ಪಂದನೆ ನಿಮಿತ್ತಂ ಹೇತುಹು ಅಂದ್ರೆ ಸೂರ್ಯನ ಬೆಳಕಿನಿಂದ ಹೇಗೆ ಜೀವರಾಶಿಗಳೆಲ್ಲವೂ ಸಹ ಎದ್ದು ತಮ್ಮ ತಮ್ಮ ಕೆಲಸದಲ್ಲಿ ತಮ್ಮ ತಮ್ಮ ಕಾರ್ಯಗಳಲ್ಲಿ ಪ್ರವೃತ್ತವಾಗುತ್ತವೆಯೋ, ಅಥವಾ ಆ ಎಲ್ಲ ಜೀವರಾಶಿಗಳು ಆ ಕೆಲಸವನ್ನ ಮಾಡಲು ಪ್ರವೃತ್ತಿಯಲ್ಲಿ ತೊಡಗಲು ಯಾರು ಕಾರಣರಾಗಿದ್ದಾರೋ ಅವರು ನಿಮಿತ್ತಂ ಹೇತುಹು, ಯಾರು ಕಾರಣರಾಗಿದ್ದಾರೋ, ಹೇಗೆ ಸೂರ್ಯ ಬಂದಿದ ತಕ್ಷಣ ಎಲ್ಲಾ ಜೀವರಾಶಿಗಳೂ ಸಹ ಎದ್ದು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗುತ್ತವೆಯೋ ಹಾಗೆ ಅಧಿಷ್ಠಾತೃತ್ವೇನ ಯಹ ನಿಮಿತ್ತಂ ಸಹ ಅಹಂ ಆತ್ಮ ಇತ್ಯರ್ಥ. ಅಂದ್ರೆ ಅಧಿಷ್ಠಾತೃವಾಗಿ, ಅಂದ್ರೆ ಇವುಗಳಿಗೆಲ್ಲ ಅಧಿಪತಿಯಾಗಿ, ನಿಯಾಮಕನಾಗಿ, ಕೆಲಸ ಮಾಡಿಸುವವನಾಗಿ ಯಾರು ಒಬ್ಬರು ಇರುವವರೋ ಅಂತಹ ಆತ್ಮತತ್ವವೇ ನಾನು ಎಂದು ಅರ್ಥ. ಅಂದ್ರೆ ನೋಡಿ, ಸೂರ್ಯ ಬಂದಾದ್ರೆ ಸೂರ್ಯ ಬಂದು ನಾವು ಮಲಗಿರ್ತಕ್ಕಂತಹ ಕೋಣೆಯಲ್ಲೋ ಅಥವಾ ನಾವು ಎಲ್ಲೋ ಬೇರೆ ಕಡೆ ಇದ್ದಾಗ ನಮ್ಮ ಹತ್ರ ಬಂದು ನೀನು ಎದ್ದೇಳು, ನೀನು ನಾನು ಬಂದಿದ್ದೀನಿ, ನೀನು ಈ ಕೆಲಸವನ್ನ ಮಾಡು ಅಂತ ಹೇಳೋದೇ ಇಲ್ಲ. ಅವನ ಸಾನ್ನಿಧ್ಯ ಮಾತ್ರದಿಂದ, ಅವನ ಇರುವಿಕೆ ಮಾತ್ರದಿಂದ ಎಲ್ಲವೂ ನಡೀತಾ ಇದೆ. ಅದೇ ತರ ಈ ಆತ್ಮವೂ ಹಾಗೆ ತನ್ನ ಚೈತನ್ಯವಾಗಿರ್ತಕ್ಕಂತಹ ಆ ವಸ್ತು ಇರೋದ್ರಿಂದ ಈ ಎಲ್ಲಾ ಕರ್ಮೇಂದ್ರಿಯಗಳು, ಅಂತಃಕರಣಗಳು, ಬುದ್ಧೇಂದ್ರಿಯಗಳು ಎಲ್ಲವೂ ತಮ್ಮ ತಮ್ಮ ಕೆಲಸಗಳಲ್ಲಿ ಸ್ವಸ್ವ ವ್ಯಾಪಾರೇ ಪ್ರವೃತ್ತಾಹ. ಆ ತರ ಇಲ್ಲಿ ಒಂದು ಉದಾಹರಣೆಯನ್ನ ಸೂರ್ಯನನ್ನ ಇಟ್ಕೊಂಡು ನಮಗೆ ಅರ್ಥವಾಗಲಿ ಅಂತ ಕೊಡ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಇತಿ ಇಯಂ ದೃಷ್ಟಿ ಆತ್ಮಜ್ಞಾನೋಪಾಯತ್ವೇನ ದರ್ಶಿತ. ಅಂದ್ರೆ ಈ ಜ್ಞಾನ, ಈ ಆತ್ಮಜ್ಞಾನಕ್ಕೆ ಉಪಾಯವಾಗಿ ಇಲ್ಲಿ ಈ ಉದಾಹರಣೆಯನ್ನ ತೋರಿಸಿಕೊಡಲಾಗಿದೆ. ಪರಮಾರ್ಥತಸ್ತು ನಿರಸ್ತಾಹ ನಿರಾಕೃತಾಹ ಅಖಿಲಾಹ ನಿರವಶೇಷಾಹ ಉಪಾದಯಃ ಬುದ್ಧ್ಯಾದಿ ಲಕ್ಷಣಾಹ ಯಸ್ಯ ಸ ತಥೋಕ್ತಃ ಅಂತ ಹೇಳ್ತಾರೆ. ಇಲ್ಲಿಯ ಪರ್ಯಂತ ಲೋಕದ ದೃಷ್ಟಿಯಾದರೆ, ಈಗ ಪ್ರಾಥಮಿಕವಾದ ದೃಷ್ಟಿಯಿಂದ ಅಥವಾ ಪಾರಮಾರ್ಥಿಕ ದೃಷ್ಟಿಯಿಂದ ಹೇಳ್ತಾ ಇದ್ದಾರೆ, ಆ ಕರಣಗಳು ಆ ಕೆಲಸಗಳನ್ನು ಮಾಡುತ್ತಿದ್ದ ಕಾಲದಲ್ಲಿ ಲೋಕದಲ್ಲಿ ತನ್ನ ಸ್ವರೂಪವಾಗಿಯೇ ಜ್ಞಾನವಾದಾಗ ಪರಮಾರ್ಥತಸ್ತು ಅದು ಹೇಗಿದೆ ಅಂತಂದ್ರೆ, ನಿರಸ್ತಾಹ ನಿರಾಕೃತಾಹ, ಅದು ನೀಗಿಸಲ್ಪಟ್ಟಿದೆ. ಅಂದ್ರೆ ಯಾವುದು ಆ ಅಖಿಲಾಹ ಅಂತಿದೆಯಲ್ಲ, ಉಪಾದಯ, ಅಖಿಲ ಉಪಾದಯ ಅಂದ್ರೆ ಬುದ್ಧಿ, ಇಂದ್ರಿಯಗಳು, ಮನಸ್ಸು, ಈ ಎಲ್ಲ ಉಪಾಧಿಗಳ ಸಮೂಹದಿಂದ ಯಾರೊಬ್ಬನು ಅಥವಾ ಯಾರೊಬ್ಬನಿಗೆ ಆ ಉಪಾಧಿಗಳ ಸಂಬಂಧ ಪಾರಮಾರ್ಥಿಕವಾಗಿ ಅಂದ್ರೆ ಜ್ಞಾನದ ದೃಷ್ಟಿಯಿಂದ, ಜ್ಞಾನದ ನೆಲೆಯಿಂದ ಇಲ್ಲವೋ ಅಂತಹವರಿಗೆ ಅದು ಹೇಗಿದೆ, ನಿರಸ್ತಾಖಿಲೋಪಾದಿತ್ವೇನ ಅಂದ್ರೆ ಉಪಾಧಿಗಳ ಸಂಪರ್ಕವೇ ಇಲ್ಲದ ಕಾರಣ ಅಂತಹವರು ಆಕಾಶಕಲ್ಪ ಆಕಾಶವತ್ ವಿಶುದ್ಧ ಇತ್ಯರ್ಥಃ ಅಂತ ಹೇಳ್ತಾ ಇದೆ. ಅಂದ್ರೆ ಶುದ್ಧವಾಗಿ ತನ್ನಲ್ಲಿ ಯಾವುದೇ ಕಳಂಕ ಕೊರತೆ ಇಲ್ಲದೆ, ತನ್ನಲ್ಲಿ ಯಾವುದೇ ಸಂಬಂಧ ಇಲ್ಲದೆ ಇರುವುದೋ ಅಂತ. ಅಂದ್ರೆ ಆಕಾಶದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಗಳು ಎಲ್ಲವೂ ಇದೆ. ಇದೆಲ್ಲವೂ ನೆಲೆ ನಿಂತಿರುವುದು ವಾಸ್ತವವಾಗಿ ಆಕಾಶದಲ್ಲೇ. ಆದ್ರೆ ಆಕಾಶಕ್ಕೆ ಅದರೊಟ್ಟಿಗೆ ಸಂಬಂಧವೇ ಇಲ್ಲ. ಆದ್ರೆ ಈ ಸೂರ್ಯ ಚಂದ್ರಾದಿಗಳಿಗೆಲ್ಲ ಅಧಿಷ್ಠಾನ ಯಾವುದು ಅಂತಂದ್ರೆ ಆಕಾಶವೇ. ಅಂದ್ರೆ ಆಕಾಶಕ್ಕಿರ್ತಕ್ಕಂತಹ ಒಂದು ವ್ಯುತ್ಪತ್ತಿ ಏನು ಅಂತಂದ್ರೆ ಅವಕಾಶದಾತ್ರಿ ಆಕಾಶ ಅಂತ. ಇದನ್ನ ಒಂದು ಲೌಕಿಕವಾಗಿ ಒಂದು ಉದಾಹರಣೆಯ ಮೂಲಕ ಕೊಟ್ರೆ, ಈ ಉಪಾಧಿಗಳ ಸಂಪರ್ಕ ಇಲ್ಲದೆ ಅವನು ಹೇಗಿದ್ದಾನೆ, ಆ ಜ್ಞಾನಿ ಹೇಗಿದ್ದಾನೆ ಅಂತ ಒಂದು ಉದಾಹರಣೆ, ಲೌಕಿಕವಾಗಿರ್ತಕ್ಕಂತಹ ಒಂದು ಉದಾಹರಣೆಯನ್ನ ಕೊಟ್ರೆ ಪ್ರಾಯ ಚೆನ್ನಾಗಿ ಮನಸ್ಸಿಗೆ ಬರುತ್ತೆ. ನೋಡಿ, ಒಂದು ಕೊಬ್ಬರಿ ಇದೆ. ಕೊಬ್ಬರಿ ಆ ತೆಂಗಿನಕಾಯಿ ಚಿಪ್ಪು ಒಳಗಡೆನೆ ಇದೆ, ಅದ್ರೊಳಗಡೆನೆ ಕೊಬ್ಬರಿ ಆಗ್ಬಿಟ್ಟಿದೆ. ಕೊಬ್ಬರಿ ಆದಾಗ ಏನಾಗಿದೆ, ಆ ಚಿಪ್ಪಿಗೂ ಆ ಕೊಬ್ಬರಿಗೂ ಸಂಬಂಧವೇ ಇಲ್ಲ, ಬಿಡಿಸ್ಕೊಂಡ್ಬಿಟ್ಟಿದೆ. ಆ ಕೊಬ್ಬರಿ ಆ ಚಿಪ್ಪಿಂದ ಬಿಡಿಸ್ಕೊಂಡ್ಬಿಟ್ಟಿದೆ. ಆಗೇನಾಗುತ್ತೆ, ಆ ಚಿಪ್ಪನ್ನ ತೆಗೆದು ಒಳಗಡೆ ಇರ್ತಕ್ಕಂತಹ ಕೊಬ್ಬರಿಯನ್ನ ಹೀಗೆ ಅಳ್ಳಾಡಿಸಿದ್ರೆ, ಚೆನ್ನಾಗಿ ಅಳ್ಳಾಡಿಸಿದ್ರೆ ಆ ಕೊಬ್ಬರಿ ಪೃಥಕ್ಕಾಗಿ ಅಳ್ಳಾಡುವಂತಹ ಅನುಭವ ನಮ್ಗೆಲ್ಲ ಗೊತ್ತಾಗುತ್ತೆ. ಏನ್ ಗೊತ್ತಾಗತ್ತೆ, ಅದ್ರ ಉಪಾಧಿ ಒಳಗಡೆ ಇದ್ರು, ಅಂದ್ರೆ ಕೊಬ್ಬರಿ ಆ ತೆಂಗಿನ ಚಿಪ್ಪು ಅಂತಕ್ಕಂತಹ ಉಪಾಧಿ ಒಳಗಡೆ ಇದ್ರು ಆ ಕೊಬ್ಬರಿಗೂ ಆ ಚಿಪ್ಪಿಗೂ ವಾಸ್ತವವಾಗಿ ಏನು ಸಂಬಂಧ ಇಲ್ಲ. ಹಾಗೆ ಇಲ್ಲಿ ಆ ಜ್ಞಾನಿಗೆ ಆ ತನ್ನ ಉಪಾಧಿ ಒಳಗಿದ್ದಂಗೆ ತೋರಿದರೂ ಅವನಿಗೂ ಆ ಉಪಾಧಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅರ್ಥ. ಅದನ್ನೇ ಇಲ್ಲಿ ಹೇಳ್ತಾರೆ, ಆಕಾಶವತ್ ವಿಶುದ್ಧ ಇತ್ಯರ್ಥಃ. ಅಂದ್ರೆ ತನ್ನಲ್ಲಿ ಯಾವುದೇ ಕಳಂಕ ಇಲ್ಲದೆ, ಕೊರತೆ ಇಲ್ಲದೆ, ತನ್ನಲ್ಲಿ ಯಾವುದೇ ತೋರುವಿಕೆ ಇಲ್ಲದೆ, ಅದು ಸಂಬಂಧ ಇಲ್ಲದೆ ನಿತ್ಯ ಶುದ್ಧವಾಗಿ ಇರುವಂತಹ ವಸ್ತು ಅಂತ ಹೇಳ್ತಾ ಇದ್ದಾರೆ. ಈಗ ಒಂದು ವಿಷಯ ಅಲ್ಲಿ ನಮಗೆ ಅರ್ಥ ಮಾಡ್ಕೋಬೇಕು, ಯಾಕೆ ಆಕಾಶ Vedanta ದಲ್ಲಿ ಎಲ್ಲಾ ಕಡೆ ಶುದ್ಧವಾಗಿರ್ತಕ್ಕಂತಹ ಸಂದರ್ಭ ಬಂದಾಗ ಆಕಾಶ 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 ಅಂತ ಉದಾಹರಣೆ ಕೊಡ್ತಾನೇ ಇರ್ತಾರೆ. ಅದು ಯಾಕೆ ಅಂತಂದ್ರೆ ನೋಡಿ, ಬೇರೆ ನಾಲ್ಕು ಬೇರೆ ನಾಲ್ಕು ಅಂದ್ರೆ ಭೂಮಿ, ಅಗ್ನಿ, ನೀರು, ಪೃಥಿವಿ ಎಲ್ಲ ಇದೆಯಲ್ಲ, ಅವು ಎಲ್ಲವೂ ಸಹ ಅವಕ್ಕೆ ಶುದ್ಧೀಕರಣವನ್ನ ಮಾಡಿಯೇ ಪ್ರಯೋಗಿಸಬೇಕು, ಸತ್ಕಾರ್ಯಕ್ಕೋ ಅಸತ್ಕಾರ್ಯಕ್ಕೋ. ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ಅಗ್ನಿಯನ್ನ ತಗೊಂಡ್ರೆ ಒಂದು ಹೋಮವನ್ನ ಮಾಡಬೇಕು ಅಥವಾ ಒಂದು ಸಾಮಾನ್ಯವಾಗಿ ಒಂದು ಅಗ್ನಿಯನ್ನೇ ನೀವು ಇಟ್ಕೊಳ್ಳಿ. ಅಗ್ನಿ ಎರಡೂ ಕಾರ್ಯಕ್ಕೂ ಬಳಸ್ತಾರೆ, ಸತ್ಕಾರ್ಯಕ್ಕೂ ಬಳಸ್ತಾರೆ, ಅಸತ್ಕಾರ್ಯಕ್ಕೂ ಬಳಸ್ತಾರೆ. ಅದರಿಂದ ಶುದ್ಧಿಯನ್ನ ಮಾಡಬೇಕು. ಎರಡನೆಯದು ಭೂಮಿಯನ್ನು ಅಷ್ಟೇ. ಭೂಮಿ ಕೆಲವೊಮ್ಮೆ ಕಳಂಕದಿಂದ ಕೊಳೆಯಿಂದ ಕೂಡಿರುತ್ತೆ, ಅದಕ್ಕೆ ಶುದ್ಧಿಯನ್ನ ಮಾಡಬೇಕು. ವಾಯುವು ಅಷ್ಟೇ, ದೌರ್ಗಂಧ್ಯ ಸುಗಂಧ ಎರಡೂ ಬರ್ತಾನೆ ಇರುತ್ತೆ. ಜಲವೂ ಅಷ್ಟೇ, ಜಲದಲ್ಲಿ ಕೊಚ್ಚೆ ಜಲವೂ ಇರುತ್ತೆ, ಪರಿಶುದ್ಧವಾಗಿರ್ತಕ್ಕಂತಹ ಜಲವೂ ಇರುತ್ತೆ. ಅದರಿಂದ ಶುದ್ಧಿಯನ್ನ ಮಾಡೇ ಇದೆಲ್ಲದವನ್ನ ಉಪಯೋಗಿಸಿಕೊಳ್ಳಬೇಕು. ಆದ್ರೆ ಆಕಾಶಕ್ಕೆ ಮಾತ್ರ ಹಾಗಿಲ್ಲ, ಅದು ಶುದ್ಧವಾಗಿ ನಿತ್ಯ ಶುದ್ಧವಾಗಿಯೇ ಎಲ್ಲಾ ಕಾಲದಲ್ಲೂ ಇರುವುದರಿಂದ ಅದಕ್ಕೆ Vedanta ದಲ್ಲಿ ಶುದ್ಧವಾಗಿರ್ತಕ್ಕಂತಹ ಪ್ರಸಂಗಗಳು ಬಂದಾಗ ಆಕಾಶವತ್ ಅಂತ ಹೇಳ್ತಾರೆ, ಆಕಾಶದಂತೆ ಅಂತ ಹೇಳ್ತಾರೆ. ಅದೆಲ್ಲ ವಿಷಯಗಳನ್ನ ಭಗವತ್ಪಾದರಲ್ಲಿ ಇಟ್ಕೊಂಡು ಆಕಾಶ ವಿಶುದ್ಧ ಇತ್ಯರ್ಥ ಅಂತ ಹೇಳ್ತಾರೆ. ಈಗ ನಮಗೆ ಕೆಲವು ಸಂದೇಹಗಳು ಬರ್ಬೋದು, ಅಥವಾ ಕೆಲವು ವಿಚಾರಗಳನ್ನ ಸಂದೇಹ ಬರದಿದ್ದರೂ ವಿಚಾರಗಳನ್ನ ನಾವು ಮಾಡಿ ಇದನ್ನ ಚೆನ್ನಾಗಿ ದೃಢಪಡಿಸಿಕೊಳ್ಳಬೇಕು. ಅಂದ್ರೆ ಇಲ್ಲೇನಾಗ್ತದೆ, ಇಂದ್ರಿಯಗಳು ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದೆ ಅಂತ ನೋಡಿದ್ವಿ. ಸ್ವ ಸ್ವ ವ್ಯಾಪಾರೇ ಪ್ರವೃತ್ತಾಹ. ಇವುಗಳ ಕೆಲಸದಿಂದ ಏನಾಗ್ತಾ ಇದೆ, ನಮಗೆ ಸುಖ ದುಃಖ ತಾನಾಗಿಯೇ ಬರ್ತಾ ಇದೆ. ಒಂದು ಇಂದ್ರಿಯಗಳು ಯಾವುದೋ ಒಂದು ವಿಷಯವನ್ನ ನೋಡುತ್ತೆ, ಅದು ನಮಗೆ ಸುಖವನ್ನ ತಂದ್ಕೊಡುತ್ತೆ ಅಥವಾ ದುಃಖವನ್ನ ತಂದ್ಕೊಡುತ್ತೆ. ಇದಕ್ಕೆ ಈ ಇಂದ್ರಿಯಗಳಿಗೆ ಕೆಲಸಕ್ಕೆ ಕಾರಣವಾಗಿರ್ತಕ್ಕಂತಹ ಆತ್ಮತತ್ವವನ್ನ ತಿಳಿದೋದ್ರಿಂದ ನಮ್ಗೆ ಏನು ಪ್ರಯೋಜನ? ವಾಸ್ತವವಾಗಿ ದುಃಖಕ್ಕೆ ಕಾರಣ ಆತ್ಮನೇ ಅಲ್ವೇ ಅಂತ ಒಂದು ವಿಷಯ ನಮಗೆ ಬರುತ್ತೆ. ಅಲ್ಲಿ ಸ್ವಲ್ಪ ವಿಚಾರವನ್ನ ಮಾಡ್ಬೇಕು. ಅಂದ್ರೆ ಬುದ್ಧಿ ಅಥವಾ ಅರಿವು ಎಂಬುದಕ್ಕೆ ವಿಷಯವಾಗಿರುವ ವಸ್ತುವೇ ಬೇರೆ. ಅವುಗಳು ಈ ಬುದ್ಧಿ ಅಥವಾ ಅರಿವು ಯಾವುದನ್ನ ಗ್ರಹಿಸುತ್ತೆ ಅವೆಲ್ಲವೂ ಸಹ ವಾಸ್ತವವಾಗಿ ಲೋಕದ ಪದಾರ್ಥಗಳೇ. ಅವುಗಳಿಂದ ನಮಗೆ ತನ್ಮೂಲಕ ನಮಗೆ ಸುಖ ದುಃಖಗಳು ಬರ್ತಾ ಇದೆ. ಮತ್ತೆ ಈ ನಾ ಮುಂಚೆ ಹೇಳಿದಂತೆ ಈ ಇಂದ್ರಿಯಗಳು ಅರಿಯುವ ವಿಷಯವೇ ಬೇರೆ. ಇದರಿಂದ ಈ ಇಂದ್ರಿಯಗಳಿಂದ ಈ ಆತ್ಮನನ್ನ, ಈ ಚೈತನ್ಯವನ್ನ ಒಂದು ಇಂದ್ರಿಯವಾಗಿ ಅಥವಾ ಒಂದು ವಸ್ತುವಿನಂತೆ ನಮ್ಮಲ್ಲಿ ಗ್ರಹಿಸ್ಕೊಳ್ಳಕ್ ಸಾಧ್ಯ ಇಲ್ಲ.
ಮೊದಲನೇದಾಗಿ ಯಾಕೆ ಅಂತಂದ್ರೆ ಆತ್ಮ ಒಂದು ವಸ್ತು ಅಲ್ಲ, ಅದಲ್ಲದೆ ಇವುಗಳಿಗೆಲ್ಲಾ ಸಾಕ್ಷಿಯಾಗಿ ಆ ಚೈತನ್ಯ, ಆ ಬೋಧ ಅಂತಂದ್ರೆ ಆ ನಾನು ಅಂತಕ್ಕಂತಹ ಅನುಭವ ಬೇರೆಯಾಗಿ ನಿಂತಿದೆ. ಈಗ ಈ ಸುಖ ದುಃಖಗಳು ನಮಗ್ ತಂದು ಒಡ್ಡಿದರೂ ಈ ಆತ್ಮ ಸಾಕ್ಷಿಯಾಗಿದೆ ಅಂತ ಇದ್ದೀರಲ್ಲ ಅಂತಂದ್ರೆ ಎರಡು ವಿಷಯ ಅಲ್ಲಿ ನಾವು ತಿಳ್ಕೋಬೇಕು. ಒಂದು, ಈ ಸುಖ ದುಃಖಗಳು ವಾಸ್ತವವಾಗಿ ಅನುಭವಿಸ್ತಾ ಇರೋದು ಆ ಮನೋಮಂಡಲದಲ್ಲಿ, ಮನಸ್ಸಿನ ಕಾರಣದಿಂದಾಗಿ ನಮಗೆ ಸುಖ ದುಃಖಗಳು ಅಲ್ಲಿ ಮನೋಮಂಡಲದಲ್ಲಿ ಗೊತ್ತಾಗ್ತದೆ ಹೊರತು ಇದು ಆತ್ಮನಲ್ಲಿ ಇಲ್ಲ. ಇದೊಂದು ವಿಷಯ. ಎರಡನೇ ವಿಷಯ, ಈ ಆತ್ಮ ಸಾಕ್ಷಿಯಾಗಿದೆ ಅಂತಂದ್ರಲ್ಲ, ಅದು ಹೇಗೆ ಅಂತಂದ್ರೆ ಒಂದು ಲೌಕಿಕವಾದ ಉದಾಹರಣೆಯನ್ನ ಕೊಟ್ಟಾಗ ಅದು ತುಂಬಾ ಸ್ಫುಟವಾಗಿ ಅರ್ಥ ಆಗ್ಬೋದು ನನ್ನ ಅಭಿಪ್ರಾಯದಲ್ಲಿ. ನೋಡಿ, ಒಂದು ದೈತ್ಯ ಗಾಲಿ ಇದೆ ಅಂತ ಇಟ್ಕೊಳ್ಳಿ. ಈ ಅಮ್ಯೂಸ್ಮೆಂಟ್ ಪಾರ್ಕ್ ಹೋದಾಗ ಒಂದು ಜೈಂಟ್ ವೀಲ್ ಅಂತ ಹೇಳ್ತೀವಲ್ಲ, ದೈತ್ಯ ಗಾಲಿ ಅದಿದೆ ಅಂತ ಇಟ್ಕೊಳ್ಳಿ. ಆ ದೈತ್ಯ ಗಾಲಿ ಇದೆ, ಅದನ್ನ ಓಡಿಸ್ತಕ್ಕಂತಹ ಒಬ್ಬ ಇದ್ದಾನೆ. ಆ ಓಡೋದಕ್ಕೆ, ಅದು ಕೆಲಸ ಮಾಡೋದಕ್ಕೆಲ್ಲ ಸಾಕ್ಷಿಯಾಗಿರ್ತಕ್ಕಂತಹ ಒಬ್ಬ, ಅದನ್ನ ಓಡಿಸುವಂತವನು ಒಬ್ಬ ಇದ್ದಾನೆ. ಅಥವಾ ಯಾವನೊಬ್ಬ ಇರೋದ್ರಿಂದ ಈ ದೈತ್ಯ ಗಾಲಿ ಚೆನ್ನಾಗಿ ಓಡ್ತಾ ಇದೆಯೋ ಅವನು. ಈಗ ಆ ದೈತ್ಯ ಗಾಲಿಯಲ್ಲಿ ಕೂತಿರ್ತಕ್ಕಂತಹ ಜನರು, ವೀಕ್ಷಕರು ಯಾರು ಬಂದು ಕೂತ್ಕೋತಾರಲ್ಲ, ಅವರನ್ನೆಲ್ಲ ಈ ಉಪಾಧಿಗಳು ಅಂತ ಪರಿಗಣಿಸ್ಬೇಕು. ಈಗ ಈ ಚಾಲಕ, ಈ ದೈತ್ಯ ಗಾಲಿಯ ಚಾಲಕ ಏನ್ ಮಾಡ್ತಾನೆ, ಆ ದೈತ್ಯ ಗಾಲಿಯನ್ನ ಚೆನ್ನಾಗಿ ಓಡಿಸ್ತಾನೆ. ಅದರಿಂದ ಏನಾಗತ್ತೆ, ಈ ಉಪಾಧಿಗಳು, ಅದ್ರಲ್ಲಿ ಕೆಲವು ಉಪಾಧಿಗಳು ಸುಖವನ್ನ, ಕೆಲವು ಜನರ ಮೂಲಕ ಇರ್ತಕ್ಕಂತಹ ಉಪಾಧಿಗಳು, ಅವರು ಕೆಲವರು ಸುಖವನ್ನ, ಕೆಲವರು ದುಃಖವನ್ನ, ಕೆಲವರು ಆಶ್ಚರ್ಯವನ್ನ, ಕೆಲವರು ಭೀಭತ್ಸವನ್ನ, ಎಲ್ಲವನ್ನ ತೋರಿಸ್ತಾ ಇರ್ತಾರೆ. ಈ ಗಾಲಿಯ ನಿಯಾಮಕ ಇರ್ತಾನಲ್ಲ, ಅಂದ್ರೆ ಯಾರೊಬ್ಬ ಗಾಲಿಯ ಓಡುವುದಕ್ಕೆ ಸಾಕ್ಷಿಯಾಗಿದ್ದಾನೆ, ಕಾರಣವಾಗಿದ್ದಾನಲ್ಲ, ಅವನು ಇದನ್ನೆಲ್ಲ ನೋಡ್ತಾ ಇದ್ದಾನೆ ಹೊರತು ಅಲ್ಲಿ ಒಂದು ಸುಖವೋ ದುಃಖವೋ ಬಂದು ತಂದು ಅವ್ರು ಕೊಡೋ, ಅವ್ರು ಪ್ರಕಟಿಸುವ ಸುಖವೋ ದುಃಖವೋ ಇವನನ್ನ ಯಾವುದೇ ಕಾರಣಕ್ಕೂ ಬಾಧಿಸಲ್ಲ. ಯಾಕೆ ಅಂತಂದ್ರೆ ಇವನು ಅದಕ್ಕೆ ಸಾಕ್ಷಿಯಾಗಿದ್ದಾನೆ ಹೊರತು ಇವನು ಅದಕ್ಕೆ ಅವರಿಗೆ ಅಂಟಿಲ್ಲ. ಹಾಗೆಯೇ ಆತ್ಮನೂ ಸಹ ಈ ಎಲ್ಲಾ ಇಂದ್ರಿಯಗಳಿಗೂ ಸಾಕ್ಷಿಯಾಗಿದ್ದಾನೆ ಹೊರತು ಇವನು ಆ ಇಂದ್ರಿಯಗಳೆಲ್ಲ ತನ್ನ ವಾಸ್ತವವಾಗಿ ತನ್ನ ಅಸ್ತಿತ್ವವು ಎಲ್ಲಿದೆ ಅಂತಂದ್ರೆ ಆತ್ಮನಲ್ಲಿದೆ. ಆದ್ರೆ ಆತ್ಮನಲ್ಲಿ ಇದ್ಯಾವುದೂ ಇಲ್ಲ.
ಅಂತ ಹೀಗೆ ಅರ್ಥ ಮಾಡ್ಕೋಬೇಕಾದ. ಅದನ್ನೇ ಹೇಳ್ತಾರೆ ನಿರಸ್ತಾಖಿಲೋಪಾದಿರ್ ಆಕಾಶ ಕಲ್ಪಃ ಅಂತ ಹೇಳ್ತಾ ಇದ್ದಾರೆ ಈ ಶ್ಲೋಕದಲ್ಲಿ. ನಾನು ಪುನಃ ಈ ಶ್ಲೋಕವನ್ನ ಓದ್ತೀನಿ. ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ ನಿರಸ್ತಾಖಿಲೋಪಾದಿರಾಕಾಶ ಕಲ್ಪಃ ರವಿರ್ಲೋಕಚೇಷ್ಟಾ ನಿಮಿತ್ತಂ ಯಥಾ ಯಃ ಸ ನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ ಅಂತ ಹೇಳ್ತಾ ಇದೆ. ಈ ಸಂಚಿಕೆಯಲ್ಲಿ ಪ್ರಥಮ ಶ್ಲೋಕವನ್ನ ನೋಡಿದ್ವಿ. ಇದು ಮುಂದುವರೆದ ಭಾಗವಾಗಿ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಶ್ಲೋಕವನ್ನ ನೋಡೋಣ. ಶ್ರೀ ಗುರುಭ್ಯೋ ನಮಃ. ಸದ್ಗುರು ಚರಣಾರ್ಪಣಮಸ್ತು.